ಭ್ರಷ್ಟಾಚಾರ ವಿರೋಧಿಸುವುದು ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕನ್ನಡ ನಾಡಿನ ಮಾಧ್ಯಮ ಲೋಕದ ಭರವಸೆಯೇ R K twenty two news. R K twenty two news Kannada, ನಮ್ಮ ನಡೆ ಭ್ರಷ್ಟಾಚಾರ ತಡೆ.
Three minutes go. Yeah, अभी दो मिनट बाद ಸ್ಕೋರ್ ಮೂವತ್ತ ನಾಲ್ಕು. ಓ ಎಂತ ಪಂದ್ಯ! ವಾವ್! ನೀವೆಲ್ಲ ಸಾಕಷ್ಟು ಕಬಡ್ಡಿ ಪ್ರದೇಶದ ಮೂಲೆ ಮೂಲೆಗಳಿಂದ ತಂಡಗಳು ಬರಬೇಕಾದ್ರೆ ನಮ್ಮ ಕಾಡಸಿದ್ದೇಶ್ವರ ಮಠದ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ನೇರ ಪ್ರಸಾರವಾಗ್ತಾ ಇದೆ ಎಸ್ ಎಲ್ ಜಿ ಟಿವಿ ಮತ್ತು ಫಸ್ಟ್ ನೈನ್ ಟಿವಿಯಲ್ಲಿ. ದಯವಿಟ್ಟು ತಾವೆಲ್ಲ ಕೂಡ ವೀಕ್ಷಣೆ ಮಾಡಿ ಆತ್ಮೀಯರೇ. ಕೊನೆಯ ಆಟಗಾರ್ತಿ ಲೋನ ಅಂಕ ಕಳೆದುಕೊಳ್ಳುವ ಭೀತಿಯಲ್ಲಿದೆ ಪಂದ್ಯ. ರೈಲ್ವೆ ತಂಡದ ಪರವಾಗಿ ವೇಗದ ದಾಳಿಗಾರ. ಮೂವತ್ತಾರು ಇಪ್ಪತ್ತೆರಡರಲ್ಲಿ ಪಂದ್ಯ ಸಾಗ್ತಾ ಇದೆ. ಚಾಂಪಿಯನ್ ಪಟ್ಟ ಇಪ್ಪತ್ತೈದು ದ್ವಿತೀಯಾರ್ಧ ಆರಂಭ ಆಗಿದೆ. ಇಂಥ ಒಂದು ನಮ್ಮ ಭಾಗದ ಕಬಡ್ಡಿಯನ್ನ ಕಬಡ್ಡಿ ತಂಡಗಳನ್ನ ಕರೆಸಿದ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕಬಡ್ಡಿಯ ಒಂದು ಸ್ವಂತ ಕಬಡ್ಡಿ ಪಂದ್ಯಾವಳಿಯ.
ಅಂತಂದ್ರೆ ನಾಲ್ಕು ವರ್ಷ ಆದರೂ ಕೂಡ ಮ- ದಿನದಿಂದ ದಿನಕ್ಕೆ ತಂಡಗಳು ಹೆಚ್ಚಾಗ್ತಾ ಇದ್ದಾವೆ. ಉತ್ತರ ಭಾರತದಿಂದ, ವಿಶೇಷವಾಗಿ ಉತ್ತರ ಭಾರತದ ಬಹುತೇಕ ರಾಜ್ಯಗಳು, ದೆಹಲಿಯಿಂದ ಹಿಡ್ಕೊಂಡು ಹಿಮಾಚಲ ಪ್ರದೇಶದಿಂದ ಹಿಡಿದು ಯು ಪಿಯಿಂದ ಹಿಡಿದು ದಕ್ಷಿಣ ಭಾರತದಲ್ಲಿ ಇರ್ತ- ಇರ್ತಕ್ಕಂಥ ತಮಿಳುನಾಡು, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳದ ಟೀಮ್ ಬಂದಿದೆ. ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಆ, ತಮಿಳುನಾಡು, ಆಂಧ್ರ ಪ್ರದೇಶ, ನಮ್ಮ ಮೈಸೂರು, ಹೀಗೆ ವಿವಿಧ ಪ್ರದೇಶಗಳಿಂದ, ವಿವಿಧ ರಾಜ್ಯಗಳಿಂದ ತಂಡಗಳು ಬರ್ತಾ ಇರೋದೇ ಇದರ ಜನಪ್ರಿಯತೆಗೆ ಕಾರಣ. ನಾವು ಗೆದ್ದಿದ್ದೀವಿ ಅಂತ ಹೇಳ್ಬೋದು ಶ್ರೀಗಳ ಆಶೀರ್ವಾದದಿಂದ.